ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಏನು ಸಾಗರಕಟ್ಟೆ ಹೊಳೆ ಕೆ ಆರ್ ನಗರದ್ದು KRS ಡ್ಯಾಮ್ಗೆ ಸಂಬಂಧಪಟ್ಟಿದ್ದು. ನಾವು ಕೆ ಆರ್ ನಗರಕ್ಕೆ ಹೋಗ್ತಿರೋದಂಥ ಸಂದರ್ಭದಲ್ಲಿ ಇದನ್ನು ಚೆಲ್ಲೋದು ನೋಡಿ ಮನಸ್ಸು ಭಾಳ ನೋವಾಯಿತು. ಒಂದು ಕಡೆಯಿಂದ ಹಾಕಕ್ಕೆ ಶುರು ಮಾಡಿದರು. ಇದು ಹಾಕೋದು ನೋಡಿ ಮನಸ್ಸು ತಡಿಲಾರ್ದೇ ಸಂಬಂಧಪಟ್ಟಂಥ 112ಗೆ ಕರೆ ಮಾಡಿ ಆರಕ್ಷಕರು ಬಂದಿದ್ದಾರೆ. ಸ್ಥಳೀಯ ನಿವಾಸಿಗಳೆಲ್ಲ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ. ನೋಡಿ, ನೀವೇ ನೋಡಿ, ಇದನ್ನೆಲ್ಲ ತಂದು ಇಲ್ಲಿಗೆ ಹಾಕ್ತಾ ಇದ್ದಾರಲ್ಲ, ಇವ್ರ ಮನೆ ಹಾಳಾಗ, ಇವ್ರ ಮನೆ ಎಕ್ಕುಟ್ಟೋಗೋ, ಇವ್ರ ಮನೆ ದೀಪ ತುಂಬೋಗೋರ್ಗೆ ನಾವು ಯಾವ ರೀತಿ ನಾವು ಇವ್ರಿಗೆ ಶಿಕ್ಷೆ ಆಗಬೇಕು ಗೊತ್ತಾಗಲ್ಲ. ದಯಮಾಡಿ ಆರಕ್ಷಕರಿಗೆ ಹೇಳ್ತಾ ಇದೀವಿ, ಇದು ದೊಡ್ಡ ಮಟ್ಟದಲ್ಲಿ ಯಾವ ಮೈಸೂರಿನಲ್ಲಿ ಎಷ್ಟು ಹೋಟ್ಲ್ಗಳಿದೆ, ಯಾವ್ಯಾವ ಹೋಟ್ಲ್ಗಳಿಂದ ಇವರು ಕಲೆಕ್ಷನ್ ಮಾಡ್ತಾ ಇದ್ದಾರೆ, ಎಲ್ಲ ಹೋಟ್ಲವ್ರ ಮೇಲೆ ಕಾನೂನಾತ್ಮಕವಾಗಿ ಕಾನೂನು ಕ್ರಮ ಕೈಗೊಳ್ಳಬೇಕು. DK Shivakumar ಅವರೇ, ಬಿಗ್ ಬಾಸ್ ಎಲ್ಲ ನಮಗೆ ಬೇಕಾಗಿರೋದು, ಈ ಕೆರೆ ನಮಗೆ ಬೇಕಾಗಿರೋದು. ಬಿಗ್ ಬಾಸ್ ಅಲ್ಲ ನಮ್ಮ ಕಾರ್ಯಕ್ರಮ ಅಲ್ಲ, ಈ ನಾಡಿನ ಜನಕ್ಕೆ ಬೇಕಾಗಿರೋದು. ಈ ಕೆರೆ ನೀರು ಕುಡಿಯೋಕೆ ಜನಗಳಿಗೆ ಬೇಕಾಗಿರೋದು. ಈ ಕೂಡಲೇ ಇದು ದೊಡ್ಡ ಮಟ್ಟದಲ್ಲಿ ಇವ್ರು Kaveri water KRS dam Lakshman Tirtha, ದಯಮಾಡಿ KRS back water ಇದನ್ನ ಸಂರಕ್ಷಣೆ ಮಾಡಲಿಲ್ಲ ಅಂದ್ರೆ ನಿಮ್ಮ ಮನೆಗಳು ಹಾಳಾಗೋಗ್ತವೆ ಅಂತ ಹೇಳ್ತಾ ಈಗಲೇ ಆರಕ್ಷಕರು ಬಂದಿದ್ದಾರೆ. ಅವ್ರಿಗೆ ನಾವು ಕೂಲಂಕುಷವಾಗಿ ವಿವರಣೆ ಮಾಡಿ ತಿಳಿಸಿದ್ವಿ. ಕಾನೂನಾತ್ಮಕವಾಗಿ ಅವ್ರ ಮೇಲೆ ದೂರು ದಾಖಲಿಸಬೇಕು ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸಿ ಆಗ್ರಹಿಸುವುದ್ರ ಮೂಲಕ ನಾವು ಒತ್ತಾಯಿಸ್ತಾ ಇದ್ದೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಡಾಕ್ಟರ್ BR Ambedkar ಅವ್ರಿಗೆ.